ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ,
ನನಗ ಹುಟ್ಟು ಮಕ್ಕಳಿಗೆ
ನಿನ್ನ ಹೆಸರ ಇಡತೇನ, ಮರ್ಯಾದಂತ ಪ್ರೀತಿಯ
ಮಾಡಿ
ನನ್ನಾಗಲಿ ಹೊಂಟೇನ, ಮರ್ಯಾದಂತ ಪ್ರೀತಿಯ ಮಾಡಿ ನನ್ನ ಅಗಲಿ ಹೊಂಟೇನ.
ಧರ್ಮಕ್ಕಾಗಿ ಹೋಗ್ಲೆಂದ ಗಟ್ಟ ಅಮೋಘ ಸಿದ್ಧ ತೊಟ್ಟಾನ ಹಠ ಹಠ. ಧರ್ಮಕ್ಕಾಗಿ ಹೋಗ್ಲೆಂದ ಗಟ್ಟ ಅಮೋಘ ಸಿದ್ಧ ತೊಟ್ಟಾನ ಹಠ. ಭಂಡಾರ ಭಂಡಾರ ದೊಡೆಯನ್ನು ಭೂಮಿಯ ಮ್ಯಾಲೆ ಉಳದಾರ ಸಾವಿರಾರು ಮಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳದಾರ ಸಾವಿರಾರು ಮಠ.
ಏ ನೆಟ್ಟನ ಮೋಗ ಬಟ್ಟಲಗ ಕಟ್ಟನಪ್ಪ ಮಾರೋಗ ಜಟ, ಆ ಹೋಮದ ಕಂಬಳಿ ನೇಮದ ಬೆತ್ತ ವಡ್ಡಿ ಒಲಗ ತಂದನ ಸಂಗಟ.
ಹೌದು. ಹೋಮದ ಕಬಳಿನೆ ಮಾದ ಬೆತ್ತ ಒಟ್ಟಿ ಒಲಗ ತನ್ನನ ಸಂಗಟ.
ಆ ಹನಿಯ ಮ್ಯಾಲ ಬಂಡಾರ ಭಟ ವಿನಯವಂತಗ ವಿಭೂತಿ ಪಟ್ಟ.
ಹನಿಯ ಮ್ಯಾಲ ಬಂಡಾರ ಭಟ್ಟ ವಿನಯವಂತಗ ವಿಭೂತಿ ಪಟ್ಟ.
ಏ ಚಟ್ಟಿ ಜಾತ್ರ್ಯಾಗ ಬೆಟ್ಟಿಯ ನೋಡು ಮಾಡಿದ ಕರ್ಮ
ಹೋಗುತ್ತದ ಸುಟ್ಟ.
ಚಟ್ಟಿ ಜಾತ್ರ್ಯಾಗ ಬೆಟ್ಟಿಯ ನೋಡು ಮಾಡಿದ ಕರ್ಮ ಹೋಗುತ್ತಾದ ಸುಟ್ಟ.
ಮೊದಲ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡುತ್ತೇನ, ನನಗೆ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡುತ್ತೇನ. ಮರೆಯದಂತ ಪ್ರೀತಿಯ ಮಾಡಿ ಮಲ್ಲಾಗಲಿ ಹೊರಟೇಣ. ಮರೆಯದಂತ ಪ್ರೀತಿಯ ಮಾಡಿ ನಲ್ಲಾಗಲಿ ಹೊರಟೇಣ.
ಏ ಅವತಾರ ಪುರುಷ ಅವಧೂತ ಸಿದ್ಧ. ಆ ಧರ್ಮರಲ್ಲಿ ಎದ್ದು ಬಳಸಿಟ್ಟ. ಯಾಕೆ ಹಸೋಗ್ಯವನ್ ಮತ್ತ?
ಇನ್ನ ಊಟ ಮಾಡಿಲ್ಲ.
ಇಲ್ಲ, ಅವ ಯಾಕೆ ಹಂಗ ಮಾಡತ್ತಾನ ಗೊತ್ತೇನ? ಹಸುವಾಗಿ ಅವ ಆಗಲೇ ಊಟಕ್ಕೆ ಬಂದಿಲ್ಲ ಇದು. ಹಾ,
ಹೌದು.
ಏನಾಯ್ತು? ಮನೆಯ ಬಿಟ್ಟು ಮೊದಲ ಹೊರಟ, ಮನುಷ್ಯಗಾಯತ ಮಾತೇನ ಪೆಟ್ಟ.
ಮಾಡಬಿಟ್ಟು ಮದನ್ನ ಹೊರಟ, ಮನುಷ್ಯಗಾಯಿತು ಮತ್ತೇನ ಪೆಟ್ಟ.
ಆ ಹೆಗಲಿ ಹೊತ್ತ ಪ್ರಸಾದ ಗಂಟ, ಕಣ್ಣೀರ ಹಾಕುತ್ತ ಮಾಧುಲಿಂಗ ಹೊಂಟ.
ಹೌದು. ಆ ಹೆಗಲಿಗೆ ಹೊತ್ತ ಪ್ರಸಾದ ಗಂಟ, ಕಣ್ಣೀರ ಹಾಕುತ್ತ ಮಾದಣ್ಣ ಹೊಂಟ.
ಗಂಗೆ ನಡದ ಗೌಡಾಗೆ ತಂದೆ ಮಕ್ಕಳ
ಮೆರೆಯೋ ಎಂತ ನೋಟ,
ಗಂಗೆ ನಡದ ಗೌಡ
ಹುಡಾಗಿ ಮೆರೆಯೋ
ತಂದೆ ಮಕ್ಕಳ ಧ್ಯಾನ.
ಏ ಧರ್ಮಕ್ಕಾಗಿ ಹೋಗಲಿಲ್ಲ ಮಗಸಿದ ತೊಟ್ಟಾದ ಹಠ. ಧರ್ಮಕ್ಕಾಗಿ ಹೋಗಲಿಲ್ಲ ಗಟ, ಮಗಸಿದ ತೊಟ್ಟಾದ ಹಠ. ಅಮ್ಮಗೆ ಒಡೆಯನು ಭೂಮಿಯ ಮೇಲೆ ಉಳದವ್ರಪ್ಪ ಸಾವಿರಾರು ಒಟ್ಟ. ಗುಡ್ಡದ ಒಡೆಯನು ಭೂಮಿಯ ಮ್ಯಾಲೆ ಉಳದವ್ರಪ್ಪ ಸಾವಿರಾರು ಮಠ.
ಏ ಧರ್ಮರ ಬೀಗರಾಯಣ್ಣ ಗೌಡ, ಧರ್ಮರಲ್ಲಿ ಎದ್ದು ಬಳಸೆಟ್ಟ. ಆ ಒಡೆಯರ ಮನೆಗೆ ಮಗಳಿಗೆ ಕೊಟ್ಟು ನರ್ತನ ಮಾಡ್ಯಾನ ಧರ್ಮಾರ ಕೂಟ.
ಒಡೆಯರ ಮನೆಯಾಗ ಮಗಳನ್ನ ಕೊಟ್ಟ ನಡಿತನ ಮಾಡ್ಯಾನ ಧರ್ಮರ ಕೂಟ.
ಆ ಮಾತ ಮೀರಿ ನಡೆದಾನ ಬಂಟ, ರಾಯಣ್ಣ ಗೌಡ ಬಾಳಿದ ತೊಟ್ಟ.
ಹೌದು. ಮಾತ ಮೀರಿ ನಡೆದಾನ ಬಟ್ಟ, ರಾಯಣ್ಣ ಗೌಡ ಬಾಳಿದ್ದ ತುಟ್ಟ.
ಏ ಹೆಚ್ಚಿನ ಗೌಡ ಹೊತ್ತಾಗಿ ಹೋದು ಸತ್ಯ ಸಿದ್ಧ
ಮುರಿದಾರ ಸೊಂಟ.
ಹೆಚ್ಚಿನ ಗೌಡ ಹೊತ್ತಾಗಿ ಹೋದ.
ಹೆಚ್ಚಿನ ಗೌಡ ಹೊತ್ತಾಗಿ ಹಾದ ಸತ್ಯ ಸಿದ್ಧರು ಮುರಿದಾರ ಸೊಂಟ.
ಏ ಧರ್ಮಕ್ಕಾಗಿ ಹೋಗ್ಲಂದ ಗಟ ಮಗ ಸೇತ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲಂದ ಗಟ ಆ ಮಗ ಸೇತ ತೊಟ್ಟಾನ ಹಠ. ಭಂಡಾರ ಭಂಡಾರ ನಡಿಯನು ಭೂಮಿಯ ಮ್ಯಾಲೆ ಉಳಿದಾರ ಸಾವಿರಾರು ಮಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಸಿದ್ಧರಲ್ಲಿ ಭೇದ ಮಾಡಿ ಹೇಳಬ್ಯಾಡ್ರಿ ಜನರಿಗೆ ಪಲ್ಟ. ಏ ಅಮೋಘ ಸಿದ್ಧರೇ ಒನ್ ಸಿದ್ಧ ತಿಂದರೇನು ತಮ್ಮ ನಿಮ್ಮ ಗಂಟ.
ಏ ಮಗ ಸಿದ್ಧರೇ ವಾನ ಸಿದ್ಧ ತಿಳಿದರೇನು ತಮ್ಮ ನಿಮ್ಮ ಕಂಠ.
ಆ ಮಾಡು ತಮ್ಮ ಒಳ್ಳೆಯವರ ನಂಟ ಭವದಾಗೋ ಬೆಲ್ಲದ ಅಂಟ.
ಏ ಮಾಡೋ ತಮ್ಮ ಒಳ್ಳೆಯವರ ನಟ ಬಹುದಾಗ ಆಗೋ ಬೆಲ್ಲದ.
ಏ ಸತ್ಯ ಶರಣರ ಪಾದವ ಹಿಡದು ಕಳ್ಕೊ ನಿನ್ನ ಕರ್ಮದ ಗಂಟ. ಸತ್ಯ ಶರಣರ ಪಾದವ ಹಿಡದು ಕಳ್ಕೊ ನಿನ್ನ ಕರ್ಮದ ಗಂಟ.
ಏ ಧರ್ಮಕ್ಕಾಗಿ ಹೋಗ್ಲೆಲ್ಲ ಗಟ ಮಗ ಸೇತ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲೆಲ್ಲ ಗಟ ಅಮಗ ಸೇತ ತೊಟ್ಟಾನ ಹಠ. ಅಮ್ಮಗೆ ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳಿದಾರಪ್ಪ ಸಾವಿರಾರು ಮಠ.
ಏ ಅಮೋಘ ಸಿದ್ಧ ಉತ್ತರ ಚಟ್ಟ ಲಕ್ಷಣ ಸಿದ್ಧನಾಗಿ ಬೆಟ್ಟ. ಏ ಕಕ್ಕಳ ಮೇಲೆ ಪಂಚಾಳ ಬಡಿಗರ್ಗೆ ಬಂದಿ ಉಡೆಯ ತುಂಬಿಸಿ ಬಿಟ್ಟ.
ಕಕ್ಕಳ ಮೇಲೆ ಪಂಚಾಳ ಬಡಗರಿಗೆ ಬಂದಿಯ ಉಡಿ ತುಂಬಿಸಿ ಬಿಟ್ಟ.
ಆ ಎಲ್ಲ ಲಿಂಗಗ ತೋರಿಸಿರೂಟ ಮಾಡಿಸಿ ಬಿಟ್ಟ ಜ್ಞಾನದ ಊಟ.
ಎಲ್ಲ ಲಿಂಗಗೆ ತೋರಿಸಿ ರೂಟ ಜ್ಞಾನದೂಟ ಮಾಡಿಸಿ ಬಿಟ್ಟ.
ಆ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಲಚ್ಚನ ಕುಳಿತ ಕಮರಿಯ ಮಠ.
ಅಚೇನ ಸಿದ್ಧಾಗಿ ಮಠ
ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಲಚ್ಚನ ಕುಳಿತ ಕಮರಿಯ ಮಠ.
ಅಚೇನ ಸಿದ್ಧ. ಏ ಧರ್ಮಕ್ಕಾಗಿ ಹೋಗ್ಲಂದ ಗಟ ಮಗ ಸೇತ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲೆಂದ ಗಟ, ಅಮಗ ಸೀತ ತೊಟ್ಟಾನ ಹಠ ಹಠ ಹಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳದಾರ ಸಾವಿರಾರು ಮಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ.
ಏ ಮದ್ಗೊಂಡ ಮುತ್ತೆ ಜನ ಶಿವಾಡ ಗುರುವಿಗಾಗಿ ಹೋಗಲೆಂದು ಗತ.
ಅಮ್ಮಗ ಚೇತ ಮದುವಣ್ಣ ಮೂವತ್ತ ಜನ ಬಾದ ಗುರುವಿಗಾಗಿ
ಹೋಗಲೆಂದು ಗತ. ಆ ಮಂದಲಪುರ ಬೆಟ್ಟು ಮದಗೊಂಡ ಮುಮ್ಮೆಟ್ಟ ಗುಡದಾಗ ಮಾಡ್ಯಾನ ಮೆಟ್ಟ.
ಮಂದಲಪುರ ಬಿಟ್ಟು ಮದುವಡ ಮುಮ್ಮೆಟ್ಟ ಗುಡದಾಗ ಮಾಡ್ಯಾನು ಮೆಟ್ಟ.
ಆ ಹೇಸು ಸಂಸಾರ ಒಗದಾನ ಸುಟ್ಟ, ತಿರುವಳ ಮುತ್ತ ಹೇಳ್ಯಾನ ಗುಟ್ಟ.
ಏ ಸಂಸಾರ ಒಗದಾನ ಸುಟ್ಟ, ಶಿರ್ವಳ ಮುತ್ತೆ ಹೇಳ್ಯಾನ ಸ್ಪಷ್ಟ.
ಆ ಶುದ್ಧರತ್ನ ಆಗಿ ಮೆರೆಯೋ ಗುಡದಾಗ ದಾಸೋಗ ಎತ್ತ.
ದಾಸೋಗ
ಶುದ್ಧರತ್ನ ಆಗಿ ಮೆರೆಯೋ ಗುಡದಾಗ ದಾಸೋಗ ಇಟ್ಟ.
ಆಗಿ ಮೆರೆಯೋ ಏ ಧರ್ಮಕ್ಕಾಗಿ ಹೋಗ್ಲೆಂದ ಗಟ್ಟ, ಮಗ ಸೀತ ತೊಟ್ಟಾನು ಹಠ. ಧರ್ಮಕ್ಕಾಗಿ ಹೋಗ್ಲೆಂದ ಗಟ, ಮಗ ಸೀತ ತೊಟ್ಟಾನ ಹಠ ಹಠ.
ಓಹೋ
ಭಂಡಾರ ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ. ಅಮ್ಮಗೆ ಒಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ.
ಏ ತಾಲೂಕ ತಾಲೂಕ ಏಳು ತಾಲೂಕ ಬಸನಾಳ ಊರ ಆದ ಸಿದ್ಧಾರ ಮೆಟ್ಟ.
ಕಿಗಿಡ್ತಾ ಕಿಗಿಡ್ತಾ ತಕ್ಕಿದ ತಕ್ಕಿದ
ಆ ಧರ್ಮವಂತರ ನೋಡಿ ಹಾಡುತ್ತೇವ್ರಿ ಸಬದಾಗ ಬಂದು ಹಾಕಿ ಕೈ ಪಟ್ಟ.
ಧರ್ಮವಂತರ ನುಡಿ ಹಾಡ್ತೇವ್ರಿ, ಸಬದಾಗ ಬಂದು ಹಾಕಿ ಕೈ ಪಟ್ಟ.
ಆ ಸಿದ್ಧರ ಪದಿಗೆ ಹಣೆಯ ಇಟ್ಟ, ಹಣೆ ಮ್ಯಾಲ ಹಚ್ಚಿ ಭಂಡಾರ ಬಟ್ಟ.
ಸಿದ್ದರ ಪಾದಿಗೆ ಸಿದ್ದರ ಪಾದಿಗೆ ಸಿದ್ದರ ಪಾದಿಗೆ ಹಣೆಯ ಇಟ್ಟ, ಹಣಿ ಮ್ಯಾಗ ಹಚ್ಚಿ ಭಂಡಾರ ಬಟ್ಟ.
ಓ ಸಗ್ನಾಳ ಗುರ್ಲಿನ ಪದಗಳಂದರ ನಾಡಿನ ಜನರಿಗೆ ಬಾಳ ಇಷ್ಟ. ಗುರ್ಲಿಂಗ ಮಾಸ್ತರ್ನ ಪದಗಳಂದರ ನಾಡಿನ ಜನರಿಗೆ ಬಾಳ ಇಷ್ಟ.
ಏ ಧರ್ಮಕ್ಕಾಗಿ ಹೋಗ್ಲೆಂದ ಘಟ. ಆ.
ಧರ್ಮಕ್ಕಾಗಿ ಹೋಗ್ಲಿ ಅಂದ ಗಟ ಅಮೋಘ ಸಿದ್ಧ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗ್ಲಿ ಅಂದ ಗಟ ಅಮೋಘ ಸಿದ್ಧ ತೊಟ್ಟಾನ ಹಠ. ಭಂಡಾರ ಭಂಡಾರದ ಒಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ. ಪುಟ್ಟದ ಒಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ.
ಏ ಅಥಣಿ ತಾಲೂಕು ಕೆಂಪವಾಡ ಊರ, ಅಥಣಿ ತಾಲೂಕು ಕೆಂಪವಾಡ ಊರ, ಆದ ನಂದು ಸಿದ್ಧಾರ ಮೇಟ. ಏ ಧರ್ಮವಂತರ ನೋಡಿ ಹಾಡುತ್ತೇವ್ರಿ, ಸಬದಾಗ ಬಂದು ಹಾಕಿ ಕೈ ಪಟ್ಟ.
ಧರ್ಮವತಾರ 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 ನೋಡಿ ಹಾಡ್ತೇವ್ರಿ, ಸಬ್ದಾಗ ಬಂದು ಹಾಕಿ ಕೈ ಪಟ.
ಏ ಸಿದ್ಧರ ಪಾಲಿಗೆ ಹಣೆಯ ಎಟ್ಟ, ಹಣೆ ಮ್ಯಾಲ ಹಚ್ಚಿ ಭಂಡಾರ ಭಟ್ಟ.
ಸಿದ್ದರ ಪದವಿಗೆ ಹಣೆ ಎಟ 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 ಎಟ. ಸಿದ್ದರ ಪದವಿಗೆ ಹಣೆ ಎಟ, ಹಣಿ ಮೇಲೆ ಹಚ್ಚಿ ಭಂಡಾರ ಬಟ್ಟ.
ಸಂಗ್ನಾಳ ಗುರ್ಲಿಂಗ ಪದಗಳಂದರ ನಾಡಿನ ಜನರಿಗೆ ಬಹಳ ಇಷ್ಟ. ಗುರ್ಲಿಂಗ ಮಾಸ್ತರ್ನ ಪದಗಳಂದರ ನಾಡಿನ ಜನರಿಗೆ ಬಹಳ ಇಷ್ಟ.
ಏ ಧರ್ಮಕ್ಕಾಗಿ ಹೋಗಲ್ಲ ಗಟ ಮಗ ಸೀತ ತೊಟ್ಟಾನ ಹಠ. ಧರ್ಮಕ್ಕಾಗಿ ಹೋಗಲಿಲ್ಲ ಗಟ ಅಮಗ ಸೀತ ತೊಟ್ಟಾನ ಹಠ. ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ. ಪುಟ್ಟದ ಒಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು.
ಓ ನನಗ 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 ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ
ಆ ನಿನ್ನ ಹೆಸರ ಇಡತೇನ ಒಟ್ಟ.
ಮರೆಯದಂತ ಪ್ರೀತಿಯ ಮಾಡಿ ನಾನಾಗಲಿ ಹೊರಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನ ಆಗಲಿ ಹೊರಟೇನ.
ಧರ್ಮಕ್ಕಾಗಿ ಹೋಲೆಲ್ಲ ಗೆಟ್ಟ. ಧರ್ಮಕ್ಕಾಗಿ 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 ಹೋಗಲೆಂದ ಗಟ ಹಠ. ಧರ್ಮಕ್ಕಾಗಿ ಹೋಗಲೆಂದ ಗಟ ಅಮಗ ಸತ್ತ ತೊಟ್ಟಾನ ಹಠ. ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ. ಭಂಡಾರ ದೊಡೆಯನು ಭೂಮಿಯ ಮ್ಯಾಲೆ ಉಳದಾರಪ್ಪ ಸಾವಿರಾರು ಮಠ.